ಕೆಲ್ಸನ ಹೇಳಕ್ ಆಗಂಗಿಲ್ಲ ಅನ್ಸುತ್ತ ಅವ್ರಿಗೆ.
ಅಂದ್ರೆ ಈಗ ಒಟ್ಟು ಅವು ಮೂರು ಸಲ ತೊಗೊಂಡ್ರೆ ನಿಮ್ಗೆ ಕೆಲಸ ಆಗತ್ತೆ, ಹೌದಲ್ಲ?
ಹಾ ಹಾ.
ಏ ಇಲ್ಲ ಇಲ್ರಿ, ಅದಕ್ಕೇನಿಲ್ಲ,
ಹ್ಮ್.
ದಿನಕ್ಕೆ ಎರಡ್ ಸಲಾರ ಕುಡಿತಾರೆ.
ಏನಿಲ್ರಿ. ಅದೇನಿಲ್ಲ ನಮ್ಗೆ ಅದನ್ನು ತೊಗೊಂಡ್ರೆ ಮಾಡ್ಬೇಕಂತೇನಿಲ್ಲ.
ಹ್ಮ್. ಅಲ್ಲ, ಮತ್ ಮತ್ತೆ ಯಾಕೆ ಅದನ್ನ ಜ ಮಾಡ್ಕೊಂಡ್ರಿ? ಮೂರು ಹೊತ್ತು ತಗೊಳ್ಳೋದು, ಎರಡು ಹೊತ್ತು ತಗೊಳ್ಳೋದು, ಯಾಕೆ ಹಂಗೆ ಮಾಡಿರಿ?
ಇಲ್ರಿ, ಎರಡು ಹೊತ್ತು ಮೂರು ಹೊತ್ತು ಯಾರು ಯೂಸ್ ಮಾಡಂಗಿಲ್ಲ ರೀ ಅದನ್ನು.
ಹ್ಮ್. ಹ್ಮ್.
ಸುಮ್ಮನೆ ಏನಪ್ಪ ಸಂಜೆ ಮುಂದೆ ಒಂದು ಸ್ವಲ್ಪ ಏನರ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ವಿ ಅಂದ್ರೆ ಏನಾರ ಒಂದು ಸ್ವಲ್ಪ ಮಾತು ಹೆಚ್ಚಿಗೆ ಹಾಕೋ, ಮಾತು ಹೆಚ್ಚಿಗೆ ಹಾಕಿ ಇವರಿಗೆ ಒಂದು ಸ್ವಲ್ಪ ಕಿರಿಕಿರಿ ಆಗಿ ಇವ್ರು ನಮ್ಮನ್ನ ಈ
ಹ್ಮ್. ಹ್ಮ್. ಹಾ, ಮತ್ತ ಒಳಗಿನ ಒಳಗಿಂದ ಒಳಗಿನ ನಿಜವಾದ ಪರಮಾತ್ಮ ಬೋಧ ಹೇಳ್ತಾನವ. ಹಾ.
ಈ ಮೂಮೆಂಟಿಗೆ ತರ ತಂದಾರ್ರಿ ಅವ್ರೀಗ.
ಹ್ಮ್. ಇಲ್ಲಿಕ ಸುದ್ದ ಇರ್ತಾನವ, ಹೌದಲ್ವಾ?
ಇಲ್ಲ ರೀಪ್ಪ,
ಇರ್ಲಿಕ್ ಸುದ್ದಿ ಇರ್ತಾರೆ.
ಸುದ್ದ ಇರ್ತಾನ ಮತ್ತ.
ನಾನು
ಹೋತಂದ್ರ ಅಷ್ಟ,
ನಿನಗೆ ಯಾವಾಗ
ಬಾಳ್ಯಾರೊಳಗ
ಹೋತಂದ್ರ ಅಷ್ಟ ಡಬಲ್ ಆಗುತ್ತೆ.
ಅಂಜಿಸ್ಬೇಕಂತಂದ್ರೆ, ನಿನಗೇನ್ ಅಂಜಿಸ್ಬೇಕಂದ್ರೆ ಒಳಗೆ ಹಾಕಿ ಬರ್ತಾನವ. ಹಾ, ಈಕೆ ಹಂಗ ನನ್ನ ಮಾತು ಕೇಳಂಗಿಲ್ಲ ಸುದ್ದಿದ್ದಾಗ.
ಏ ಏ ಹಂಗತ್ತಲ್ರಿ, ನನಕಿನ್ನ ಚಿಕ್ಕ ಆಗ
ಹಾ. ಹ್ಮ್. ಹ್ಮ್.
ಸ್ವಾಂಡಿ ಒಳಗೆ ನೋಡಿದ್ರ ಒಳಗಿಲ್ಲ ನೀನು ಮೊಣಕಾಲ ಗುದ್ದಾಡ್ರಿ ಈಗ.
ಹ್ಮ್. ಹ್ಮ್.
ಬಡಸ್ಕೊಂತಾರೆ ಹೇಳಿ ಕಂಡಪಟ್ಟೆ.
ಹೌದಾ?
ಇದು ಗಾಯ ಕಾಣತ್ತಲ್ಲ ನಿಮ್ಗೆ
ಹ್ಮ್, ಮನಗಂಡೈತಿ ಗಾಯ ಅಲ್ಲಿ.
ಒಳಗೆ ಸೊಂಡ್ಯಾಗ
ಹೊಲಿಗೆ ಹೊಲಿಗೆ ಬಿದ್ದಾವ ನೋಡಲ್ಲಿ. ಹ್ಮ್.
ಇಲ್ಲಿ ಕಾಣತ್ತಲ್ರಿ, ಇದು ಕಪ್ಪಾಗಿದ್ದು.
ಹ್ಮ್.
ಹ್ಞೂ ಹಿಂಗತೆ ಮಾಡಿ ಹಿಂಗತೆ ಗುದ್ದಿದ್ರ ಈಗ ಗಂಡ ಹೆಂಡ್ರ ಜ ಇರೋದು ಇರೋದ ಯಾರ ಮನ್ಯಾಗೂ ಇಲ್ಲ ಅಂತ ಹೇಳಂಗಿಲ್ಲ.
ಹ್ಮ್. ಹ್ಮ್. ಅಲ್ಲ, ಇರ್ಲಪ್ಪ, ಈಗ ಅವನ್ನೆಲ್ಲ ಬಿಡು. ಈ ತು ತಗೊಳ್ಳಿಕ್ಕೆ ಏನಾಗತ್ತೆ ನಿನಗ? ತಗೊಳ್ಳಬೇಕಂತ ಯಾಕದು?
ಇಲ್ಲ ಇಲ್ರಿ, ಅದಕ್ಕೇನು ತೊಗೊಂಡ್ರ ಏ ನನ್ನ ದನಿಗೆ ಆರ್ತಪ್ಪ ಅಂತ ನನಗೇನು ಅಭಿಪ್ರಾಯ ಇಲ್ರಿ.
ಹ್ಮ್.
ನನಗೆ ಅದನ್ನು ಕುಡಿದು ಬಿಟ್ಟು ನಾ ಜೀವನ ಮಾಡೇನ್ರಿ.
ಹ್ಮ್, ಮತ್ತೆ? ಹಾ, ಮತ್ತೆ ಅದನ್ನ ಯಾಕೆ ತಗೋಬೇಕಂತ? ಹ್ಮ್.
ಏನೋ ಒಂದು ಒಂದು ಎಷ್ಟೋ ವರ್ಷದ ಹಿಂದೆ ನಾನು ಹ್ಯಾಬಿಟ್ ಮಾಡ್ಕೊತ ಬಂದಿದ್ದಕ್ಕೆ ನಾನು ಅದನ್ನು
ಅದೇನ್ ಹೇಳಾರಿ, ಇವ್ರು
ಹ್ಮ್.
ಹ್ಯಾಬಿಟ್
ಬಿಡ್ತೀನಂದ್ರುನು ಇವ್ರ ಫ್ರೆಂಡ್ಸ್ ಬಿಡಾತಿಲ್ಲ ಅವ್ರು.
ಹ್ಮ್, ಸಹವಾಸ
ಅವ್ರು ಕರ್ಕೊಂಡ್
ಹಿಂಗಾಗ್ಬಿಟ್ರಿ.
ಸಹಚ ಸಹವಾಸ ದೋಷ.
ಹಾಂ,
ಸವಾಸ ದೋಷ ಅದ ಈಗ.
ಹ್ಮ್. ಏ, ಅದೇನಾಗತ್ ಬರ್ಲಿ ಕುಡಿಂಬ
ಈಗ
ದುಡ್ಡು ಒಂದೊಂದು ಟೈಮ್ನಾಗ ಆ
ಅಂತಂತಾರ ಅವರು. ಹ್ಮ್. ಹ್ಮ್.
ಈಗ ಎದ್ರ ಸಂಬಂಧ ಇಷ್ಟು ದಿನ ನಾನು ಕೈ ಬಿಟ್ಟಿದೇನ್ರಿ ಸರ.
ಒಂದೊಂದು ಟೈಮ್ ದುಡ್ಡುನಾಗ ದುಡ್ಡು
ಈಗ ಎದಕ್
ಹ್ಮ್.
ದುನಿಯಾ ಆಡತ್ರಿ.
ಕರ್ಕೊಂಬಂದಿನ ಅಂದ್ರ ಒಂದ್ ಸ್ಥಾನ ಐತ್ರಿ ನಮ್ದು ಈಗ ಇನ್ನೊಂದ್ ಊರಿಗೆ ಮೆಟ್ಟಾಗಿರಿ, ಅಲ್ಲೇ ಒಂದ್
ಹ್ಮ್. ಹ್ಮ್.
ನಮ್ಮ ಸರ್ಗಣ ಸೇರಿ ಅಡ್ರೆಸ್ ರೀ,
ಸ್ಥಾನ ಐತ್ರಿ.
ಹ್ಮ್.
ಇಲ್ಲಿ ಪರುತಿಯೊಳಗ ಈರಣ್ಣ ಗುಡಿ ಪೂಜಾರಿ ರೀ ನಾವು.
ಇಲ್ಲೇ ಪೂರ್ತಿ ಸರ್ಗಣ ಸೇರಿ ಸ್ವಾಮಿಗಳು ಸ್ವಾಮಿಗಳು ಈರನಗುಡಿ
ಹ್ಮ್, ಮತ್ತೆ?
ಆ ಸ್ಥಾನದೊಳಗ ಒಬ್ರ ಕಾಲ್ ನಮ್ ಕಾಲ್ ಹಿಡಿತಾರಂದ್ರ ನಾವ್ ಒಂದ್ ಸ್ವಲ್ಪ ಇದು ಇರ್ಬೇಕಲ್ರಿ.
ಪೂಜಾರಿ ನಾವು.
ಮತ್ತ ಅವೆಲ್ಲ ಇದು ಇರ್ಬೇಕಪ್ಪ, ಯಾಕೆ ಹಂಗ್ ಮಾಡ್ತೀಯ?
ಹಂಗಾಗಿ ಕರ್ಕೊಂಬಂದ್ ಇಲ್ಲಿ ಕರ್ಕೊಂಡ್ ಬರ್ತಿದ್ದಿಲ್ರಿ ನಾ. ಅವ್ರ ಅವ್ರ ಜೀವನ ಅಂತ ಕೈ ಬಿಟ್ಟಿದ್ವಿ ನಾವು ಇಷ್ಟು ದಿನ.
ಹ್ಮ್. ಹ್ಮ್.
ಈಗ ಒಂದ್ ಸ್ಥಾನದೊಳಗ ಅದೀರಿ ಅಂತಂದ ಕರ್ಕೊಂಬಂದ್.
ನೀನ್ ಮರ್ಯಾದೆ ನೀವೇ ಹಾಳು ಮಾಡ್ಕೊಳ್ಳೋದ?
ಹಾ, ಅದ್ರ ಸಂಬಂಧ ಹಾಳ್ ಆಗ್ಬಾರ್ದು ಅಂತಾನೆ ಕರ್ಕೊಂಬಂದಿದ್ರಿ ಈಗ.
ಹ್ಮ್. ಅಲ್ಲಿ ಏನ್ ಬರುತ್ತೆ ಹೇಳಿ, ನೀವು ತಗೊಳ್ಳೋದ್ರಿಂದ ಏನ್ ಬರುತ್ತೆ ನಿನಗ? ಹೌದಪ್ಪ, ನನಗ ತಾಕತ್ ಬರುತ್ರಿ, ಇನ್ನಷ್ಟು ಹುಮ್ಮಸ್ ಬರುತ್ರಿ, ಆ ಇನ್ನಷ್ಟು ನನಗೆ ಶಕ್ತಿ ಬರುತ್ತಪ್ಪ, ನನಗೂ ಹೇಳೋ, ನಾನು ಶುರು ಮಾಡ್ತೀನಿ ಅಂತ.
ಏ ಇಲ್ಲ ಹೇ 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 ಇಲ್ಲ
ಇಬ್ರು ಕೂಡಿ ಹಾಕ್ಬಿಡೋಣ ಅಂತ.
ಇವ್ರ ಹಳೆಯ ಮಣ್ಣು ಈಗ ಈಗ
ಇಲ್ಲ ಇಲ್ಲ,
ಹ್ಮ್.
ಒಂದ್ ಆರ್ ಏಳ್ ತಿಂಗಳ ಆತ್ರಿ.
ಹ್ಮ್.
ಹೊಟ್ಟಿ ಬಾವು ಬಂದ್ ಅದೇನೋ ಹೊಟ್ಟೆ ಉಬ್ಬಿಟ್ಟಿತ್ರಿ ಕುಡ್ದು ಕುಡ್ದ ಲಿವರ್ ಹೋಗ್ಯಾವಂತಪ್ಪ.
ಎಲ್ಲ ಲಿವರ್ ಕಿಡ್ನಿ ಫೇಲ್ ಆಗಿದ್ದು
ಇದೆಲ್ಲ ಗೊತ್ತೈತಿ, ಯಾಕೆ ಮಾಡ್ತೀರಪ್ಪ?
ಗೊತ್ತಿದ್ರು ಮತ್ ಮಾಡಾತಿಲ್ಲ ಅವ್ರು.
ಇಲ್ಲ. ಆದ್ರ
ಹ್ಮ್. ಗೊತ್ತಿದ್ರು ಮಾಡೋದಂದ್ರ ಮತ್ತೆ ಏನದ ಅರ್ಥ ಅದ?
ಮನ್ಯಾನ ಅಳಿಯನ ಕಳ್ಕೊಂಡನ್ರಿ, ಲಗ್ನ ಎಲ್ಲ ಮುಗ್ತಿಲ್ಲ.
ಆದ್ರ ಒಂದು ಎಷ್ಟು ಇಪ್ಪತ್ತೊಂದಕ್ಕೆ ಏಜಿ ಲಗ್ನ ಮಾಡ್ಕೊಂಡೆ ನಾನು.
ಹ್ಮ್. ಹ್ಮ್.
ನನ್ನ ಏಜ ಇಪ್ಪತ್ತೊಂದಕ್ಕೆ ಲಗ್ನ ಮಾಡ್ಕೊಂಡೆ.
ಹ್ಮ್.
ಈಗ ಒಂದು ಕಮ್ಮಿ ಕಮ್ಮಿ ಅಂದ್ರೆ ಒಂದು ಹದಿನೈದು ಹದಿಮೂರು ಹದಿನಾಲ್ಕು ವರ್ಷ ಆದ್ರೆ ನಾನು ಮಾಡ್ಕೊಂಡು.
ಹ್ಮ್.
ಹಾಂ, ಆದ್ರೆ ನನ್ನ ಜೀವನಕ್ಕೆ ನಾನು ಹೆಂಗೆ ಇಡ್ಬೇಕು, ನನ್ನ ಜೀವನ ಹೆಂಗೆ ಇಟ್ಕೋಬೇಕು ಅನ್ನೋ ವಿಚಾರ ಇಟ್ಕೊಂಡು ನಾನು ಮಾಡೀನಿ.
ಹ್ಮ್. ಅಲ್ಲ, ಇರ್ಲಿ, ಮಾಡಿ ಮಾಡಿ, ನೀವು ಶಾನೆ ಅದಿ, ನಾ ಏನಿಲ್ಲ ಅಂತ.
ಆದ್ರೆ ಇದು ಒಂದು ನಮ್ಮದು ಹ್ಯಾಬಿಟು ತಪ್ಪರಿ, ಇದು ನಮ್ಮ ತಪ್ಪ ಇದು.
ಹ್ಮ್. ಹ್ಮ್.
ಈ ಡ್ರಿಂಕ್ಸಿಂಗ್ ಮಾಡೋದು ತಪ್ಪ ಇದೆ.
ಹ್ಮ್.
ಯಾಕಪ್ಪ ಅಂದ್ರೆ ನಾಲ್ಕು ಮಂದಿಗೂ ಸುಮಾರ.
ಈಗೂ ಆಗೇತ್ರಿ.
ಹ್ಮ್ ಮತ್ತ
ಏ ಕುಡ್ದೇನ್ರಿ, ಇಲ್ಲ ಅನ್ನಂಗಿಲ್ಲ.
ಈಗೂ ಆಗೇತ್ರಿ.
ಈಗ ಅದಕ್ಕೆ ಮತ್ತೆ ಇಷ್ಟು ಮಾತಾಡತಾನವ.
ಹಾ.
ಇಲ್ಲ ಇಲ್ಲ, ಕುಡ್ದೇನ್ರಿ, ಇಲ್ಲ ಅನ್ನಂಗಿಲ್ಲ.
ಹ್ಮ್. ಇಲ್ಲಿಕಂದ್ರೆ ಇಷ್ಟು ಮಾತಾಡ್ತಿದ್ದಿಲ್ಲ ಅವ, ಸುಮ್ಮನೆ ಗಪ್ ಗರ್ದು ಕೂತ್ ಬಿಡ್ತಿದ್ದ.
ಆದ್ರೆ ಇಲ್ಲ ಅದ್ರ ಇಲ್ರಿ, ಕೇಳ್ರಿ ಬೇಕಾರೆ.
ಹ್ಮ್.
ಬೇಕಾದ್ರೆ ನಾ ಕುಡಿದ್ರು ಬೇಕಾದ್ರೆ ನಾ ಹಿಂಗತೆ ಏನು ಸೀರಿಯಸ್ ಬಂದ್ರೆ ಅಷ್ಟೇ ಮಾತಾಡ ಮಾತಾಡ ನಾರ್ಮಲ್ ಇತ್ತಪ್ಪ, ನಾರ್ಮಲ್ ಎಲ್ಲಾರು
ಅಲ್ಲ ಇರ್ಲಿ, ಈಗ ನೋಡಪ್ಪ, ಇಷ್ಟು ದಿವ್ಸ ಮಾಡಿದ್ದು ಮುಗಿದು ಹೋತು.
ಹ್ಞೂ.
ಒಂದು ಏಜ್ ಇತ್ತು, ಈಗ ಬರ್ಬರ್ತ ಏಜ್ ಹೆಚ್ಚ ಇದು ಕಡಿಮೆ ಆಗಂಗಿಲ್ಲ, ಹೆಚ್ಚಾಗುತ್ತಿಲ್ಲ.
ವಯಸ್ಸು ಹಂಗ ಬರ್ಬರ್ತ ಇನ್ನಟ್ಟು ಅದಾರ ಈಗ. ಹ್ಞೂ.
ಹಾ, ಈಗ ನಾಳೆ ಇನ್ನ ಏನು ದುಡಿತಿ, ಶಕ್ತಿ ಐತಿ, ಮಾಡ್ತಿ. ನಾಳೆ ಏ ಇನ್ನೊಂದು ಎರಡು ಮೂರು ವರ್ಷಕ್ಕೆ ಈಗ ಹಿಂಗದಿ, ಈಗ ಮುಂದೆ ಹಂಗ ಇರ್ತಿ ಅಂತ ಹೇಳಕ್ ಆಗಂಗಿಲ್ಲ.
ಇರಂಗಿಲ್ಲ. ಹ್ಞೂ.
ಹಾ, ಅದ ಶಕ್ತಿನ ಹಂಗ ಉಳಿತಿ ಅಂತ ಹೇಳಕ್ ಆಗಂಗಿಲ್ಲ. ಒಂದು ಒಳಗ ಕಿಡ್ನಿ ಏನದ ಗೊತ್ತಿಲ್ಲ, ಲಿವರ್ ಏನಾಗ ಗೊತ್ತಿಲ್ಲ, ಕಾಣತ್ತನ ಅದನ್ರಿ? ಹಾ ಹಾ ಮತ್ತೆ ನಾಳೆ ಏನ್ಗೇನ್ರ ಆಗಿ ಮಕ್ಕೊಂಡ್ರೆ ಮಾಡೋರು ಯಾರು?
ಕಣ್ಣಿಗೆ ಕಾಣಂಗಿಲ್ಲ ರೀ ಅದು.
ಹ್ಮ್, ನಿನ್ನ ಸ್ಥಾನ ತುಂಬೋರು ಯಾರು? ಅದನ್ನ ವಿಚಾರ ಮಾಡ್ಬೇಕಿಲ್ಲ.
ಅಲ್ರಿ,
ಎಷ್ಟು ಮಂದಿ ಮಕ್ಕಳು?
ಇಬ್ಬರು ಇದಾರೆ.
ಹ್ಮ್.
ಒಂದು ಗಂಡು ಒಂದು ಹೆಣ್ಣು.
ಎಷ್ಟನೇತಿ?
ಮಗಳು ಹಿಂಗತೆ ಐತ್ರಿ ಮಗಳು.
ಮಗಳು ಈ ನಾಲ್ಕನೇ ತಕೊಳ್ರಿ.
ಹ್ಮ್ ಮತ್ತೆ ಮತ್ತೆ ಏನಪ್ಪ ಅವ್ರ ಮೇಲೆ ಪರಿಣಾಮ ಏನು ಬೀರಬೇಡ, ಮಕ್ಕಳ ಮನಸ್ಸು ಮೇಲೆ ಪರಿಣಾಮ ಹೆಂಗ್ ಬರ್ತೈತಿ?
ಮಗ ಎರಡನೇತೆ ಅದಾನ್ರಿ. ಇವರು ಮನ್ಯಾಗ ಕುಡ್ದ್ ಬಂದ್ರ ಆಕಿ ಈಟ್ ಅದಾಳ್ರಿ, ಹೆಂಗ್ ಮಾತಾಡ್ತಾಳ.
ಹಾ.
ಅಪ್ಪಾಜಿ ಕುಡ್ದ್ ಬರ್ತಾನ, ಹೊರಗ್ ಹಾಕಿ ಬಿಡು ಮಗನ ಅಂತ ಇಲ್ಲಿ ತನಕನು ಮಾತಾಡ್ತಾರ.
ಮತ್ತೆ ಏನ್ ಮಾಡ್ತಿ? ಇಂಥ ಇಂಥ ಅನ್ಸ್ಕೊಳ್ಳೋದು ಬೇಕಾಗೈತೆ ಮಕ್ಳ ಮಕ್ಕಳ ಕಡೆಯಿಂದ. ಇಂಥ ಜೀವನ ಬಾಳೆ ಮಾಡ್ಬೇಕ ನೀನು?
ಇಲ್ಲ,
ಮಕ್ಕಳ ಕಡೆಯಿಂದ, ಸ್ವಂತ ಮಕ್ಕಳ ಕಡೆ ಅನ್ಸ್ಕೊಂಡು ಚೀತು ಅನ್ಸ್ಕೊಳ್ಳೋದು ಬೇಕಾಗೈತಿ.
ನಾ ಎಲ್ಲದು ಭಗವಂತನ ಆಶೀರ್ವಾದ ಬೇಕಾದ್ರೆ ಸಾಕ್ಷಿ ಮೇಲೆ ಹೇಳ್ತೀನಿ ರೀ. ಯಾರಿಗೂ ಅಂದದ್ದಂತೂ ಯಾರಿಗೂ ಬಗ್ಸಿಲ್ರಿ ನಾನು.
ಅಲ್ಲ, ಇರ್ಲಿ ಬಿಡಪ್ಪ. ಈಗ ನೀ ಒಳ್ಳೇದು ಇರ್ಲಿ, ನೀ ಮಾಡೋ ಕರ್ಮ ಸರಿ ಇಲ್ಲ, ಮಾಡೋ ಕೆಲಸ ಸರಿ ಇಲ್ಲ.
ಒಳ್ಳೇದ ಮಾಡೀನಿ ನಾನು. ಅದ ನಾ ಈಗ ನಾ ಇದು ಒಂದ ಮಾಡೋದಂದ ಸರಿ ಇಲ್ಲ.
ಅದ ಮತ್ತೆ ಯಾಕೆ ಮತ್ತೆ ಅದನ್ನ ಯಾಕೆ ಬಿಟ್ಟು ಬಿಡಲ್ಲ? ಅದನ್ನ ಏನ್ ಮಾಡ್ತೀನಿ?
ಎಲ್ಲರೂ ರೀ, ಈಗ ನೀವು ಅಷ್ಟೇ ರೀ, ನಮ್ಮ ಅಕ್ಕಾರ ನಮ್ಮ ಮಾವಾರು ಇದನ್ನ ಒಂದು ನೀ ಮಾಡೋದು ಬಿಟ್ಟೆಪ್ಪ ನಿನ್ನ ಕಾಲು ಜಗಲೇಕೋ ಅಂತ ಹೇಳ್ತಾರೆ ಅವ್ರು.
ಹ್ಮ್. ಎಲ್ಲ ಗೊತ್ತೈತಿ. ಹಾ, ಮತ್ತ ಇಷ್ಟೆಲ್ಲ ಇದೈತಿ, ತಿಳುವಳಿಕೆ ಇದ್ದವ ಯಾಕೆ?
ನಂದು ಇದು ಒಂದು ನಂದು ಹ್ಯಾಬಿಟ್ ತಪ್ಪು ರೀ ನಂದು.
ಹ್ಮ್.
ಇದು ಒಂದ ನನ್ನ ತಪ್ಪು.
ಸರಿಯಾಗಿ ನೀವು ನೋಡ್ರಿ, ಈಗ ಈ ವಯಸ್ಸೆಷ್ಟು?
ಈ ಮೂವತ್ತೈದು ಮೂವತ್ತಾರು ನಡೀತಾವ.
ಮೂವತ್ತೈದು ಮೂವತ್ತಾರು
ಮೂವತ್ತೈದು ಮೂವತ್ತಾರು ವಯಸ್ಸಿಗೆ ಮತ್ತೆ ಹಿಂಗೆ ಅದಿರಪ್ಪ. ಇನ್ ಇನ್ನೊಂದು ಅರ್ಧ ವರ್ಷಕ್ಕೆ ನಲ್ವತ್ತು ವಯಸ್ಸು ಆಕಾವು, ಹಿಂಗೆ ಉಳಿಯಂಗಿಲ್ಲ ಶರೀರ. ಹ್ಮ್ ಎಷ್ಟಂತ ತಡ್ಕೋಬೇಕದು?
ಅಷ್ಟೇ, ಆದ್ರೂ ಕಾಪಾಡ್ಕೊಂಡ್ ಕಾ
ಹಾ, ಮತ್ತೆ ಕಾಪಾಡಿ ಏನು ಕಾಪಾಡ್ಕೊಂಬಂದಿ ತಲಿ? ಹ್ಮ್. ಒಳಗೆ ಏನಾಗೈತೆ ಗೊತ್ತಿಲ್ಲ ಇನ್ನೂ. ಈಗ ಹಿಂಗೆ ಅದಿ ಖರೆ, ಒಳಗೆ ಯಾವ ಲಿವರ್ ಏನಾಗೈತಿ, ಯಾವ ಕಿಡ್ನಿ ಏನಾಗೈತಿ, ಹಾ, ಯಾವ ಪ್ಯಾಂಕ್ರಿಯಾಸ್ ಏನಾಗೈತಿ ಗೊತ್ತಿಲ್ಲ ನಿನಗೆ. ಯಾವ ಹೊತ್ನ್ಯಾಗ ಪಟ್ ಅಂತ ಬೀಳೋದು ಗೊತ್ತಿಲ್ಲ. ಮತ್ತೆ ಸುಮ್ಮನೆ ಅವನ್ನೆಲ್ಲ ಬಾತಿ ಬರ್ಲಾರ್ದ ಮಾಡ್ಕೊಂತ ಹೋದ್ರ ಹೌದಪ್ಪ, ಅದರಿಂದ ನಿನಗೆ ಒಳ್ಳೇದಾಗತ್ತ, ಉದ್ಧಾರ ಆಕ್ಕಿ ನೀನು, ಆ, ಚಲೋ ಆಗತ್ತ, ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಶರೀರ ಗಟ್ಟಿ ಆಗತ್ತ ಇದ್ರ ಹೇಳೋ, ಮತ್ತೆ ನಾನು ಬರ್ತೀನಂತ, ಇಬ್ರು ಕೂಡ ಶುರು ಮಾಡೋಣ.
ಏ ಒಳ್ಳೇದಾಗ್ಬೇಕ್ರಿ, ಅದರದ್ದ ಒಳ್ಳೇದು. ಏ ಬೇಡ, ಅದರ್ಲಿದ್ದ ಒಂದು ಒಳ್ಳೆ ಹೆಸರು ಬರೋದಿಲ್ಲ, ಒಂದು ಒಳ್ಳೇದ ಜೀವನನೂ ಉಳಿಯಂಗಿಲ್ಲ.
ಹ್ಮ್. ಮತ್ತೆ ಯಾ ನೀನೇ ನೀನೇ ಹೇಳ್ತಿ, ಮತ್ತೆ ಯಾಕೆ ಹಿಂಗ್ ಮಾಡೋದು?
ಇಲ್ಲ ಇಲ್ರಿ, ಆದ್ರೂ ಬಿಟ್ ಬಿಟ್ಟಿನ್ರಿ.
ಹ್ಮ್.
ಕೇಳ್ರಿ ಬೇಕಾರೆ ಅವ್ರು ನಿಮ್ಮ ಮಿಸ್ಸಸ್ ನಮ್ಮ ಮಿಸ್ಸಸ್ನ ಕೇಳ್ರಿ.
ಮನಸ್ಸನ್ನ ನೋಡು, ಹೇಳ್ತೀನಿ ನೋಡಿ, ಹೇಳೋದು ಕೇಳಲ್ಲ ಸ್ವಲ್ಪ. ಹಾಂ, ಈಗ ನೀನು ಇಷ್ಟು ದಿವಸ ಮಾಡಿ ಮುಗಿದು ಹೋತು. ಇನ್ನು ಮುಂದಾದರೂ ಗಟ್ಟಿ ಧೈರ್ಯ ಮಾಡಿ, ಗಟ್ಟಿ ಮನಸ್ಸು ಮಾಡಿ ಅದನ್ನು ಬಿಟ್ಬಿಡು. ನೋಡು, ಇವತ್ತು ಚಲೋ ಇದ್ದಾಗ ಎಲ್ಲರೂ ಮಾತಾಡಿಸ್ತಾರೆ ಸ್ವಲ್ಪ ಏನೋ, ನಾಳೆ ಕೆಟ್ಟ ಕುಂತು ಮಕ್ಕೊಂಡು ಯಾರು ಬರಂಗ ನೀನು ಸಮೀಪ ಹೇಳ್ತೀನಿ ನಾನು.
ಹಾಂ,
ಇದ ನೀವು ಯಾರು ಕರ್ಕೊಂಡು ಹೋಗ್ತಾರಲ್ಲ ನಿನಗೆ, ಅವರು ಬರಂಗಿಲ್ಲ, ಮೂಸ್ ನೋಡಂಗಿಲ್ಲ.
ಬರಂಗಿಲ್ಲ.
ನಾಳೆ ನಿನಗೆ ಕಟ್ಟಿದ ಇದು ಇದನ್ನ ಹೆಂಡತಿನ ನಿನಗೆ ಇದು ಆಸರಾಗಳು. ಅವರಿಗೆ ನೀ ದುಃಖ ಕೊಟ್ಟು ಅವ್ರಿಗೆ ಮನಸ್ಸಿಗೆ ಬೇಜಾರು ಮಾಡಿ ಇರೋದ್ರಾಗ ಏನು ಅರ್ಥ ಐತಿ ಹೇಳು? ಹೌದಿಲ್ಲ? ಹ್ಞೂ ಇವತ್ತು ಯಾರು ನಿನ್ನ ಫ್ರೆಂಡ್ಸು ಗಿಂಡ್ಸು ಬರ್ತಾರಲ್ಲ, ಏ ಬಾರ್ಲಿ ಕುಡಿಂಬ ಏನಾಗತ್ತೆ ಬಾ ನೋಡಿ ನೋಡಿದ್ ಏನು ಹಾಕಿದ್ರೆ ಏನಾಗತ್ತೆ ಅವ್ರು ಹೇಳ್ತಾರೆ, ನಿಮ್ಗೆ ಹುಮ್ಮಸ್ ಮಾಡ್ತಾರೆ. ಕೆಡ್ಸು ಮಂದಿ ಭಾಳ ಐತಿ ಇವತ್ತಿನ ಕಾಲದ, ತಿಳ್ಕೊಂಬಿಡು.
ಆ ಊರಾಗಂತೂ.
ಕೆಡ್ಸು ಮಂದಿ ಭಾಳ ಐತಿ, ಕಾಲು ಎಳಿ ಮಂದಿ ಭಾಳ ಇರ್ತೈತಿ. ಇವತ್ತು ನೀ ಉದ್ಧಾರ ಆಗಿ ಚಲೋ ಮನೆ ಕಟ್ಸಿರಪ್ಪ ಅಂತಂದ್ರೆ ನಿನ್ನ ಮೇಲೆ ಸಾವಿರಾರು ಕಣ್ಣಿರ್ತಾವ.
ಈಗ ಹಂಗಾಗೈತ್ರಿ ಈಗ.
ಹ್ಞೂ ಮತ್ತು ಅದನ್ನ ನೀ ತಿಳ್ಕೊಬೇಕಪ್ಪ.
ಇಲ್ರಿ, ಆದ್ರೆ ಮಾಡೀವ್ರಿ, ಆದ್ರೆ ನಮ್ದೊಟ್ಟು ಈಗ ನಾವು ಇಲ್ರಿ, ನಾವು ಮಾಡಂಗಿಲ್ಲ ಅಂತ ಅನ್ನಂಗಿಲ್ಲ ರೀ.
ಅಲ್ಲ ಇರಲಿ, ತಿಳ್ಕೊಬೇಕು ಅದನ್ನ.
ಈಗ ನಾನು ಈಗ ನಾ ಹೇಳಾಕತ್ತೀನಿ ಅಂತಂದ್ರೆ ನಾ ಈಗ ಮಾಡಂಗಿಲ್ಲ ಅಂತನ್ರಿ, ಮಾಡ್ತೇನೆ ರೀ. ಬಾಯಾಗ ಹಚ್ಚಿದ್ನಪ್ಪ ನಾನು ಲಿಮಿಟ ಇಲ್ಲ.
ನೀ ಅಲ್ಲ, ಈಗ ನಿನಗೆ ಗೊತ್ತೈತಿ ನೀ ಮಾಡಾಕತ್ತಿ, ಮಾಡೋದು ಕೆಟ್ಟ ಐತಿ ಎಲ್ಲ ಗೊತ್ತೈತಿ.
ಹ್ಞೂ.
ಅದನ್ನ ಏನು ಮಾಡ್ಬೇಕು, ಮನಸ್ಸಿಗೆ ಗಟ್ಟಿದರೆ ಹೇಳಿ ಇವತ್ತು ಏನು ಸತ್ರು ಸಾಯ್ತೀನಿ, ಅದು ಮುಟ್ಟಂಗಿಲ್ಲ, ಅದ್ರ ಮೂಸು ನೋಡಂಗಿಲ್ಲ ಅಂತ ಒಳಗೆ ಪ್ರತಿಜ್ಞೆ ಮಾಡ್ಕೋಬೇಕು ನೀನು.
ಏ ಮಾಡ್ಕೊಂತಾರ್ರಿ.
ಮನಸ್ಸಿಗೆ ಇದು ಹಾಕ್ಬೇಕು, ಕಡಿವಾಣ ಹಾಕ್ಬೇಕು. ಮನಸ್ಸು ಹೇಳ್ದಂಗೆ ಜಗ್ತೈತದ ನಿನಗೆ, ಒಳಗೆ ಜಗ್ತಿರ್ತೈತದ. ನೂರ ಎಂಟು ಎಳೆಯರ್ ಮಂದಿ ಇರ್ತಾರ, ಅವ್ರ ಹಿಂದೆ ಹೋಗ್ಬಾರ್ದು. ಮನಸ್ಸಿನ ಮಾತು ಕೇಳಿ, ಏ ಒಂದು ಸ್ವಲ್ಪ ಹತ್ತು ಎಮ್ ಎಲ್ ಒಂದು ಕ್ವಾರ್ಟರ್ ಹಾಕೊಂಬ ಏನಾಗತ್ತೆ ಬಾ, ಒಂದು ನೈಂಟಿ ಹಾಕೊಂಬ ಏನಾಗತ್ತೆ ಬಾ, ನಾಳಿಂದ ಬಿಡುನು ಅಂತದು ಮತ್ತೆ ಹಾಕ್ಸುತ್ತದು. ಹಿಂಗೆ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ನಿನ್ನ ನಿನ್ನ ಇದನ್ನ ನೀವು ಕಳ್ಕೊಂಬಿಡ್ತಿ. ಅದಕ್ಕೆ ಹಂಗೆ ಮಾಡಕ್ಕೆ ಹೋಗ್ಬೇಡ. ಹ್ಞೂ ಏನು ಬಿಟ್ಬಿಡು.
ಇಲ್ಲ.
ಒಂದಿಷ್ಟು ಅವನ್ನ ಮೆಡಿಸಿನ್ ಕೊಡ್ತೀನಂತ ಮೆಡಿಸಿನ್ ಕೊಡ್ರಮ್ಮ, ಪೂರಾ ಹಂಡ್ರೆಡ್ ಪರ್ಸೆಂಟ್ ಆರಾಮಾಗತ್ತೆ. ನಿನ್ನ ಬದುಕು ಉಳಿತೈತಿ, ನಿನ್ನ ಮನೆ ಉಳಿತೈತಿ, ನಿನ್ನ ಮಕ್ಕಳು ಚಲೋ ಇದು ಬೆಳಿತಾರೆ.
ನಮಗೆ ಏನಿಲ್ಲ ರೀ ನನಗೆ.
ನಿನಗೆ ನಿನ್ನ ಬದುಕು ಚಲೋ ಉಳಿಬೇಕು, ನಿನ್ನ ಸಂಸಾರ ಚಲೋ ಉಳಿಬೇಕು, ಹಾಂ ನಿನ್ನ ಮಕ್ಕಳು ನಿನ್ನ ಮರ್ಯಾದೆ ಕೊಡಬೇಕು. ಸ್ವತಃ ಮಕ್ಕಳು ಹ್ಞೂ ಮಂದಿಗೆ ಹೋಲ್ಬಿಡು.
ಹ್ಞೂ. ಇಲ್ಲ ಇಲ್ಲ, ನೀವು ಹೇಳೋದು ನೀವು ಹೇಳೋದು ಬರಬರ್, ನೀವು ಹೇಳೋದು ಬರಬರ್ ರೀ.
ಹಾಂ ಮತ್ತು ಸ್ವತಃ ಮಕ್ಕಳು ನಿನ್ನ ಮರ್ಯಾದೆ ಕೊಡ್ಬೇಕಪ್ಪ ಅಂದ್ರೆ ಇದರಿಂದ ಹೊರಗೆ ಬರ್ಬೇಕು ನೀವು. ಇದರಿಂದ ಹೊರಗೆ ಬರ್ಲಿಕ್ಕಪ್ಪ ಅಂದ್ರೆ ಮತ್ತೆ ನೀನು ಎತ್ತಪಕ ಮಾಡಿದಪ್ಪ ಯಾರು ಏನು ಮಾಡೋಕ್ಕಾಗಲ್ಲ. ಇಷ್ಟ ಆಯ್ತು ನೋಡು.
ಇವನಿಂದ ನನ್ ಮಗನೂ ಹಾಳಾಗತ್ತನ್ರಿ ಅದ್ರ ಸಂಬಂಧ.
ಮತ್ತು ಮಗ
ಈಗ ಇನ್ನ ಸಣ್ಣ ವಯಸ್ಸು
ಇಲ್ರಿ, ಯಾಕಪ್ಪ ಅಂದ್ರೆ ನೀವು
ಮಗನಿಗೆ ಎಷ್ಟು ವಯಸ್ಸು?
ಈಗ ಇನ್ನ ನಾ ಈಗ ಎಣ್ಣೆ ತಪ್ತನ್ರಿ. ಏಳೆಂಟು ವರ್ಷ ಐತ್ರಿ.
ಮತ್ತು ಎಷ್ಟು ಒಂದು ಇದ್ರ ಮೇಲೆ ಬೀಳ್ಬಾರ್ದು.
ಅಲ್ರಿ.
ಈ ನಾಳೆ ನಿನ್ನ ಮುಂದೆ ಅವ ಕುಡಿಯಾಕ ಕಲ್ತಂದ್ರೆ ಏನು ಮಾಡ್ತಿ ಹೇಳಿ, ನೀನೇ ಹೇಳು.
ಅವನ್ ಮ್ಯಾಗ ಕಣ್ಣು ಬೀಳೋದು.
ಏ ನಮ್ಮಪ್ಪ ಇಷ್ಟು ದಿವ್ಸ ಇಷ್ಟು ಕುಡಿತಾನಪ್ಪ, ಅದು ಇದ್ರಾಗ ಏನ್ರ ಇರ್ಬೇಕು ನೋಡು ಅಂತ ತಡಿ ಅಂತಂದು ಸ್ವಲ್ಪ ಒಂದು ಗಡ್ಡಕ್ಕೆ ಕೈ ಹಚ್ಚಿದ್ರೆ ಏನು ಮಾಡ್ತಿ ನೀ ನನಗೆ ಹೇಳು. ಆಯ್ತಪ್ಪ ನಡಿಲೆ ಇಬ್ರು ಕೂಡ ಕುಡಿಂಬ ಅಂತೀಯನ, ಕರ್ಕೊಂಡೋಕೇನ ಅವನು?
ಹಾಂ.
ಹಾಂ ಈಗ ಹೇಳ ನನಗೆ, ನಮ್ಮಪ್ಪ ಇಷ್ಟು ಕುಡಿತಾನಲ್ಲ, ಏನ್ರ ಇರ್ಬೇಕು ಅದ್ರೊಳಗೆ, ತಡಿ ನೋಡೋಣ ತಡಿ ಅಂತ, ಟೇಸ್ಟ್ ನೋಡೋಣ ತಡಿ ಅಂತಂದು ಒಂದು ಬಾಟ್ಲಿ ತಂದ್ರೆ ಏನು ಮಾಡ್ತಿ ಹೇಳು.
ಯಾಕೆ?
ಏ ಇಲ್ಲಿ ಬ್ಯಾಡ ಬಾರಪ್ಪ, ಇಬ್ರು ಕೂಡಿ ಕುಡಿಯಾಕ ಅವ್ನು ಬಂದು ಕರ್ಕೊಂಡು ಹೋಗ್ತೀನ ಅವನ್ನ, ಏನು ಮಾಡ್ತಿ ಮತ್ತೆ?
ಹಂಗೇನಿಲ್ಲ. ಅಲ್ಲ, ಭೇದ ಬುದ್ಧಿ ಹೇಳ್ಬೇಕಾಗತ್ತೆ ರೀ.
ಮತ್ತೆ ಏನಪ್ಪ ಮತ್ತೆ ಬೇದ ಬುದ್ಧಿ ಅದು ನೀ ಸದ್ದಿರ್ಬೇಕಲ್ಲ, ನಿನಗೆ ಬುದ್ಧಿ ಹೇಳಕ್ಕೆ ತಾಕತ್ ಇರಂಗಿಲ್ಲ ಅವಾಗ. ಏ ಹೋಗೋವಾಗ ನೀ ಕುಡ್ದಿ ಬಂದು ನನಗೆ ಯಾಕೆ ಬಿಡ ಅಂತೀನಿ ನೀನು ಅಂತನವ. ಹಂಗೆ ಅನ್ಸ್ಕೋಬೇಕಾ? ಹಾಂ, ಮಕ್ಕಳ ಮನಸ್ಸು ಭಾಳ ಸೂಕ್ಷ್ಮ ಇರ್ತಾವಪ್ಪ. ಮಕ್ಕಳ ಮನಸ್ಸು ಎಷ್ಟು ಸೂಕ್ಷ್ಮ ಇರ್ತಾವ ಅಂದ್ರೆ ಅಷ್ಟು ಸೂಕ್ಷ್ಮ ಇರ್ತೈತಿ. ನಾಳೆ ನಿನಗ ಅವರು ಇದು ಮಾಡ್ತಾರ, ಏ ನೀ ಕುಡಿತೀನಿ ಯಾಕೆ ನನಗೆ ಯಾಕೆ ಬೇಡ ಅಂತೀನಿ ನೀನು? ಅವ್ರು ಗೊತ್ತಿಲ್ಲಾರ್ದಂಗೆ ಹಾಕಿ ಹಾಕಿ ಬರ್ತಾರ. ಈಗಿನ ಮನಸ್ಸು ಭಾಳ ಇದದಾವ, ಸೂಕ್ಷ್ಮ ಅದಾವ, ಸೂಕ್ಷ್ಮ ಕಾಲ ಐತದ. ಎಲ್ಲ ನೋಡ್ತಿರ್ತಾವ, ನೀ ಏನು ಮಾಡ್ತಿ ಏನು ಬಿಡ್ತಿ. ಹ್ಞೂ ಅದಕ್ಕೆ ನೋಡು, ಇಂಥ ಭಾಳ ಇದೈತಿ. ಅದಕ್ಕೆ ಈಗ ಬಂದಿರಲ್ಲ, ಇದು ಪವಿತ್ರ ಸ್ಥಾನ, ಇದು ಗುರುಗಳು ತಪಸ್ ಮಾಡಿದ ಸ್ಥಾನ ಇದು. ಇಂಥಲ್ಲಿ ನೀ ಬಂದು ಮನಸ್ಸು ಗಟ್ಟಿ ಮಾಡಿ ಕರೆಕ್ಟ್ ಬಿಟ್ಟು ನಿನ್ನ ಜೀವನ ಪಾವನ ಆಗತ್ತೆ.
ಇಲ್ಲ ರೀ, ನಮಗೂ ಯಾಕಪ್ಪ ಅಂದ್ರೆ ನಾವು ಒಂದು ನೂರ ನಾವು ಒಂದು ನೂರ ಒಂದು ನಾಮಗಳು ಎರಡು ನೂರ ನಾಮಗಳು.
ಇಲ್ಲ ಏನಿದಂದ್ರೆ ಇಲ್ಲ. ನಾನು ಇಷ್ಟು ಹೇಳ್ತಿದ್ದಿಲ್ಲ, ಯಾರಿಗೂ ಇಷ್ಟು ಹೇಳ್ತಿದ್ದಿಲ್ಲ. ಸುಮ್ಮನೆ ನೀನು ಅವ್ರ ತಂಗಿಯವ್ರು ಬಂದಾರ, ಅವ್ರು ನೀವು ಒಂದು ಒಂದು ಸ್ಥಾನದಾಗ ಅದಿರ ಅಂತ ನಾ ಇಷ್ಟು ಹೇಳಾಕತ್ತೀನಿ.
ಇಲ್ಲ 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 ಇಲ್ಲ
ಇದಕ್ಕೆ ನನಗೆ ಯಾಕೆ ನನಗೇನು ಸಿಗುತ್ತೆ ನಿನಗೆ ಹೇಳಿದ್ರೆ?
ಇಲ್ಲ ಇಲ್ಲ ರೀ. ಯಾಕೆ ನಾವು ನಮ್ಮದು ಸ್ಥಾನ ದೊಡ್ಡದ ರೀ.
ಹಾಂ, ಅಲ್ಲ ಅದಕ್ಕಪ್ಪ ನಾನು ತಿಳ್ಕೊಂಡಾದ್ರೆ ಮತ್ತೆ ಹೇಳಾಕತ್ತೀನಿ ನಿನಗೆ.
ಹಾಂ ಹ್ಞೂ ರೀ.
ನೀ ತಿಳ್ಕೊಂಡು ಬಿಟ್ಟು ನಿಂದು ಉದ್ಧಾರ ಆಗುತ್ತೆ.
ಯಾಕಪ್ಪ ನಾವು
ಇಲ್ಲ ಹಿಂಗೆ ಹೋಗ್ತೀನಿ ಅಂದ್ರಪ್ಪ ಹಿಂಗೆ ಹೋಗು, ಎರಡ ಮಾತು, ಮತ್ತು ಇದ್ರೊಳಗೆ ಜಾಸ್ತಿ ಇಲ್ಲ.
ಹ್ಞೂ
ಹ್ಞೂ ಗಟ್ಟಿ ಮನಸ್ಸು ಮಾಡು, ಅದನ್ನ ಮೆಡಿಸಿನ್ ಕೊಡ್ತೀನಿ ಅಂತ ಸರಿಯಾಗಿ ತಗೋ.
ಹ್ಞೂ
ಹ್ಞೂ ಪೂರಾ ಹಂಡ್ರೆಡ್ ಪರ್ಸೆಂಟ್ ಬಿಡ್ತೀವಿ. ಸಾವಿರಾರು ಜನ ಇವತ್ತು ಬದುಕುಳ್ದ್ಯಾವ ಅದು ಮೆಡಿಸಿನ್ನಿಂದ.
ಹ್ಞೂ ಅದು ಒಟ್ಟು ಮನಸ್ಸಿಗೆ ಒಂಥರ ತಲೆಯಿಂದ ಹೋಗ್ಬಿಡ್ತಲ್ಲ ರೀ.
ಹ್ಞೂ ಅದಕ್ಕೆ ಸರಿಯಾಗಿ ಕೊಡ್ತೀನಂತ. ಹಾಂ, ತಲ್ಯಾಗ ಮಡ್ಡ ಬಿಟ್ಬಿಡ್ತದ ಅದು.
ಹ್ಞೂ ತೊಗೊಂತೀನಿ ರೀ.
ಸರಿಯಾಗಿ ತೊಗೋಬೇಕು ನೀನು ಮತ್ತಷ್ಟ. ಹಾಂ, ಫಸ್ಟ್ ನೀ ಮನಸ್ಸಿನ್ಯಾಗ ಅನ್ಕೋಬೇಕು, ನಾ ಬಿಟ್ಟ ಬಿಡ್ತೀನಂತಂದು.
ಹ್ಞೂ ನಾ ಮನಸ್ಸಿನಾಗ ಕೇಳ್ರಿ ಬೇಕಾರೆ, ನಾ ಮನ ನಾ ಮನಸ್ಸು ಇದು ನಾ ಮೆಡಿಸನ್ ಅಲ್ರಿ.
ಇದು ಇವತ್ತು ಏನು ಮಾಡಿದ್ರು ತೊಗೊಳಂಗಿಲ್ಲ, ಪ್ರತಿಜ್ಞೆ ಮಾಡ್ಬೇಕು.
ನಾ ಮೆಡಿಸನ್ ಇಲ್ಲ ನಾನು ಒಂದೊಂದು ವರ್ಷ ಬಿಟ್ಟೀನಿ ರೀ ನಾನು.
ಬಿಟ್ಟಾನವ?
ನಾ ಹೋಗಿನ್ ಬಿಟ್ಟಾರಿ.
ಹಾಂ, ಮತ್ತೆ
ಒಂದೊಂದು ವರ್ಷ ಬಿಟ್ಟೀನಿ
ನಾ ತವ್ರ ಮನಿಗ್ ಹೋಗಿರ್ತೀನಲ್ರಿ, ಅಲ್ಲಿ ಅಂತ ಹೋಗಿರ್ತಾವ, ಬಿಡ್ತಾರ ಬಿಡ್ತಾರ್ರಿ ಆತ.
ಹ್ಞೂ
ಒಂದೊಂದು ವರ್ಷ ಬಿಟ್ಟೀನಿ ರೀ ನಾನು.
ಮತ್ತೆ ನಿನ್ನ ಬಿಟ್ಕೊಂಡು ನಿನ್ನ ಕರೆಸ್ತಾನವ.
ಮತ್ ಕರ್ಕೊಂಬರ ಬಿಡಾನ ಕರ್ಕೊಂಡ್ ಕಳಸ್ತಾರಲ್ರಿ ಅವ್ರ ತಂದೆ ತಾಯಿ, ವಾಪಸ್ ಕುಡಿಯಕ್ ಸ್ಟಾರ್ಟ್ ಮಾಡ್ತಾರ್ರಿ.
ಹ್ಞೂ ಮತ್ತೆ ಎದಕ್ಕೆ ಬಂತಪ್ಪ ಈ ಥರ ಮಾಡೋದು? ಹ್ಞೂ ಈ ಥರ ಮಾಡೋದು ಎದಕ್ಕೆ ಬಂತು ಹೇಳು?
ಕುಡ್ದು ಹೋಕಿನ ಬಿಡೋದ, ಮತ್ತ ಕರ್ಕೊಂಬರೋಣ, ಮತ್ತ ಕುಡಿಯೋದು.
ಏನು ಹೆಸರು ನಿಂದು? ಏ ಚಂದ ಏನಪ್ಪ ಸರಿ ಅನ್ಸತ್ತ ನಿನಗೆ?
ಚಂದ್ರಶೇಖರ.
ಹ್ಞೂ ಇಷ್ಟೆಲ್ಲ ತಿಳುವಳಿಕೆ ಇದ್ದಾವ ಮಾ ಇದು ಮಾಡ್ದವದಿ, ಮತ್ತು ನೀನ ಹಿಂಗೆ ಮಾಡ್ತೀಯ ಅಂದ್ರೆ ಮತ್ತೆ ಇನ್ನೇನು ಹೇಳ್ಬೇಕು ಹೇಳು?
ತಿಳುವಳಿಕೆ.
ಹ್ಞೂ ಅದಕ್ಕೆ ಬಿಟ್ಬಿಡೋದನ್ನ ಏನ?
ಬಿಡ್ತೀನಿ.
ಹ್ಞೂ ಬಿಟ್ಟು ಬಿಡು, ಒಳ್ಳೇದಾಗತ್ತ.
ಏ ಒಳ್ಳೆ.
ನಿನ್ನ ಮಕ್ಕಳ ಮುಖ ನೋಡು, ಮಕ್ಕಳ ಮುಖ ನೋಡು, ನಿನ್ನ ಹೆಂಡತಿ ಮುಖ ನೋಡು.
ಹಾಂ,
ಏನು ಅಲ್ಲಪ್ಪ, ಈಗ ನಾಳೆ ಏನ್ ಗೀನ್ರ ಆತಪ್ಪ, ಯಾರೂ ಬರಂಗಿಲ್ಲ ಮಗ, ಹೊರನವ್ರು ಬರಂಗಿಲ್ಲ, ಮನ್ಯಾನವ್ರು ಬರಂಗಿಲ್ಲ.
ಬರೋಲ್ರಿ. ಯಾರು ಇಲ್ಲ ಅಂದ್ರೂ ಕೊಡೋದು ಇಲ್ರಿ.
ಕಟ್ಕೊಂಡು ಹೆಂಡತಿ ಮಾತ್ರ ನಿನ್ನ ಜೊತೆ ಇರಕಿ, ಅದು ಇದು ಮಾಡೋ ಮಟ್ಟ ಅಷ್ಟ.
ಹಾಂ
ನಿನ್ನ ಜೀವ ಹೋತಪ್ಪ, ಮುಗಿದು ಹೋತು.
ಹ್ಞೂ ಏನು ಮಾಡ್ತಿ ತೊಗೊಂಡು? ಅಷ್ಟು ಮಾಡ್ತೀಯಾ, ಬಿಡ್ತೀಯಾ? ಮೆಡಿಸಿನ್ ಕೊಡ್ತೀಯ ಅಂತ ಸರಿಯಾಗಿ ತಗೋ. ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ನೀನು ಅದರಿಂದ ವಿಮುಕ್ತಿ ಹೋಗ್ತಿ.
ಹೌದಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್. ಎಷ್ಟು ಜ- ಸಾವಿರಾರು ಜನ ಬಿಟ್ಟಾರ ನಮ್ಮಲ್ಲಿ ಬಂದವರು, ಕುಡಿತಿದ್ದವ್ರು, ಕುಡಿದ ಚಟ ಇದ್ದವರು. ಇವತ್ತು ಅತ್ಯಂತ ಆನಂದದಿಂದ ಸಂತೋಷದಿಂದ ಅವ್ರು ಬದುಕು ನಡ್ಸಕತ್ತಾರ. ಎಷ್ಟೋ ರೊಕ್ಕ ಉಳ್ದ ಅವ್ರದ್ದು, ಎಷ್ಟೋ ರೊಕ್ಕ ಉಳಿತೈತಿ, ಆರೋಗ್ಯ ಚಲೋ ಉಳಿತೈತಿ.
ಏ ಉಳಿದತ್ರಿ.
ಹ್ಞೂ
ಐದು ನೂರು ರೂಪಾಯಿ ಇದ್ರೆ ಇವತ್ತು ಮಟ್ಟಿಗೆ ಒಂದು ನೂರು ರೂಪಾಯಿ ಇದ್ದಂಗೆ ರೀ ನನ್ನ ಕೈಯಾಗ.
ಮತ್ತೆ ಮತ್ತೆ
ನಾ ಹೇಳ್ಬೇಕಂದ್ರೆ ಐದುನೂರು ರೂಪಾಯಿ
ನಿನ್ನ ಐದ್ನೂರು ರೂಪಾಯಿ ಇದ್ರಿ ಇವತ್ತಿಲ್ರಿ ಅವ್ರ ಕಡೆ.
ಮತ್ತೆ ಏನಪ್ಪ ಮತ್ತೆ ಈ ಥರ?
ಇದ್ರೆ
ಆ ಪರಿ ಕುಡಿತಾರ ಇವ್ರು. ಕುಡಿಲಿಕ್ಕೂ ಇವ್ರು ಕರ್ಕೊಂಡ್ ಹೋಗ್ತಾರಲ್ರಿ, ಅವ್ರಿಗೆ ಜಾಸ್ತಿ ಹೋಗ್ತಾರ.
ನಮ್ಮ ಇನ್ನೊಬ್ರು ಬರ್ತಾರಲ್ಲ.
ಅದ ಮತ್ತೆ ಈಗ
ಹಾಂ
ಇವ್ರ ಹಿಂದ್ ಬಂದಾರ.
ನಿನ್ನ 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 ಕಡೆ ಅದು ರೊಕ್ಕ ಇರ್ತಂತ ಕರ್ಕೊಂಡು ಹೋಗ್ತಾರ ಅವರು.
ಹಾಂ.
ಹಾ, ಇವ್ರ ಕಡೆ ರೊಕ್ಕ ಇರ್ಲಿಕ್ಕ ಇವ್ರನ್ನ ಯಾರು.
ಒಂದು ಐವತ್ತು ರೂಪಾಯಿ ಖರ್ಚು ಮಾಡ್ತಾರೆ, ನಿನ್ನ ಕಡೆಯಿಂದ ಐದುನೂರು ರೂಪಾಯಿ ಖರ್ಚು ಮಾಡಿಸ್ತಾರ ಅವರು.
ಅಲ್ಲ, ಗಾಡಿನೂ ನಮ್ದಾರೆ, ಬೈಕ್ನು ನಮ್ದ, ದುಡ್ಡು ನಮ್ದು.
ಮತ್ತೆ ಅದೇ ಅದನ್ನ ಇದನ್ನ ಹೇಳಿ ನಿನ್ನ ತಲೆ ತುಂಬಿಸಿ ಕರ್ಕೊಂಡು ಹೋಗ್ಬಿಡ್ತಾರೆ, ಹೌದಿಲ್ಲ? ಮತ್ತೆ ಹಂಗೆ ಮಾಡಕ್ಕೆ ಹೋಗ್ಬೇಡ. ಪೂರ್ತಿ ಹೊತ್ತು ಮಟ್ಟಿಗೆ ಬಿಟ್ಬಿಡು ಅಂತ. ಏನ ಇವತ್ತು ಸಂಜೆ ಟೈಮ್ ಐತಿ, ಬಂದು ಹಂಡ್ರೆಡ್ ಪರ್ಸೆಂಟ್ ನೀನು ಮನಸ್ಸಿನಾಗ ಗಟ್ಟಿ ಧೈರ್ಯ ಮಾಡಿ ಬಿಡ್ತೀನಪ್ಪ ಅಂತಂದು ಇದನ್ನ ಮಾಡಿ ಪ್ರತಿಜ್ಞೆ ಮಾಡಿ ಬಿಟ್ಬಿಡು. ಓಕೆ, ಅಷ್ಟು ಮಾಡು.